ಯಾದಗಿರಿ ಜಿಲ್ಲೆ ಶಾಪುರ್ ನಗರದ ಹೃದಯ ಭಾಗದಲ್ಲಿರುವ ಪಶು ಆಸ್ಪತ್ರೆ ಹಳೆ ಬಿಲ್ಡಿಂಗ್ನ ಈಗಾಗಲೇ ಸುಮಾರು ವರ್ಷಗಳಿಂದ ಹಳೆ ಕಟ್ಟಡ ಆಗಿರೋದ್ರಿಂದ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದೇವೆ, ಕೂಡಲೇ ಅವರು ಸೂಕ್ತ ಕ್ರಮ ಕೈಗೊಳ್ತೇವೆ ಅಂತ ಹೇಳಿದ್ದಾರೆ. ಷಣ್ಮುಖಪ್ಪ, ಸಹಾಯಕ ನಿರ್ದೇಶಕರು, ಪಶು ಇಲಾಖೆ ಶಾಪೂರ್. ಕ್ಯಾರೆ ಎನ್ನದೇ ಮೇಲಾಧಿಕಾರಿಗಳು ಅಲ್ಲಿನ ಸಿಬ್ಬಂದಿಗಳ ಮೇಲೆ ಹಲವು ಬಾರಿ ಮೇಲ್ಚಾವಣಿ ಕುಸಿದು ಬಿದ್ದಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇತ್ತ ಗಮನ ಹರಿಸಿ ಪಶು ಆಸ್ಪತ್ರೆಯ ಸಿಬ್ಬಂದಿಗಳಿಗೆ ಅನುವು ಮಾಡಿಕೊಡುವಂತೆ ಜಿಲ್ಲಾ ಉಸ್ತುವಾರಿಗಳು ಶರಣಬಸಪ್ಪಗೌಡ ದರ್ಶನಪ್ಪ ಕೂಡಲೇ ಇತ್ತ ಭೇಟಿ ನೀಡಿ ಅಲ್ಲಿನ ಪಶು ಸಿಬ್ಬಂದಿಗಳಿಗೆ ಹೊರಗಡೆ ಕುಳಿತುಕೊಳ್ಳಲು ಪರಿಸ್ಥಿತಿ ಎದುರಾಗಿದ್ದು, ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಡೆಮಾಲಿಷ್ ಮಾಡಿ ಪುನಃ ಮರು ಆಸ್ಪತ್ರೆ ನಿರ್ಮಾಣ ಮಾಡುವಂತೆ ಮೌನೇಶ್ ಸುರ್ಪುರ್ಕರ್ ಮೇಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇಲ್ವಾದ್ರೆ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. Mallikarjuna Malikeri, NKS TV4, Shahapur.
Shahapur ನಗರದಲ್ಲಿರ್ತಕ್ಕಂಥ ಪಶು ಆಸ್ಪತ್ರೆ ಕಟ್ಟಡವು ದಿನೇ ದಿನೇ ಉಚ್ಕೊಂಡು ಬೀಳ್ತಾ ಇದೆ. ಆ ಛತ್ತನ್ನು ಆ ಪೂರಾ ಹಳೆಯ ಕಟ್ಟಡ ಇರುವುದರಿಂದ ದಿನೇ ದಿನೇ ಛತ್ತನ್ನು ಉಚ್ಕೊಂಡು ಬೀಳಕತ್ತದ. ಹಾಗಾಗಿ ಅಲ್ಲಿ ಇರ್ತಕ್ಕಂಥ ವೈದ್ಯರ ಮೇಲೆ ಹಲವಾರು ಬಾರಿ ಛತ್ತನ್ನು ಉಚ್ಕೊಂಡ್ಬಿದ್ದು ಗಾಯಗೊಂಡಿದ್ದಾರೆ. ಹಾಗಾಗಿ ಅದೇ ಅಲ್ಲಿ ಕುಂತು ನೌಕರಿ ಮಾಡಲು ಭಯಭೀತರಾಗಿ ಒಂದು ಹೊರಗಡೆ ಒಂದು ಟೇಬಲ್ ಹಾಕಿಕೊಂಡು ನೌಕರಿ ಮಾಡತಕ್ಕಂಥ ಪ್ರಸಂಗ ಬಂದಿದೆ. ಹಾಗಾಗಿ ಈಗ ಮಳೆಗಾಲ ಇರುವುದರಿಂದ ಮತ್ತಿಟ್ಟು ಜಾಸ್ತಿ ಉಚ್ಕೊಂಡ್ಬೀಳ್ತಕ್ಕಂಥ ಸಂದರ್ಭ ಇದೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಈ ಒಂದು ಕಟ್ಟಡಕ್ಕೆ ಇಮಿಡಿಯೇಟ್ಲಾಗಿ ಭೇಟಿ ನೀಡಿ ಆ ಕಟ್ಟಡವನ್ನು ಪರಿಶೀಲನೆ ಮಾಡಿ ನೂತನ ಕಟ್ಟಡ ಪ್ರಾರಂಭ ಮಾಡಬೇಕು. ಮತ್ತೆ ಇಲ್ಲೇ ತಿರುಗಾಡ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪ ದರ್ಶನಪುರ ಅವರು ಕೂಡ ತಕ್ಷಣ ಇಮಿಡಿಯೇಟ್ಲಿ ಆಗಿ ಆ ಒಂದು ಆಸ್ಪತ್ರೆಗೆ ಭೇಟಿ ನೀಡಿ ಆಸ್ಪತ್ರೆಯನ್ನು ಪರಿಶೀಲನೆ ಮಾಡಿ ನೂತನ ಕಟ್ಟಡಕ್ಕೆ ಆ ಒಂದು ಹಣವನ್ನು ಮಂಜೂರು ಮಾಡಬೇಕಾಗಿ ನಮ್ಮ ಕಾರ್ಮಿಕ ಸಂಘಟನೆ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ಮೌನೇಶ್ ಹಳಿಸಾಗರ್, ಕಲ್ಯಾಣ ಕರ್ನಾಟಕ ಕಾರ್ಮಿಕ ಹಿತರಕ್ಷಣಾ ಸಂಘ ಸಂಸ್ಥಾಪಕ ಅಧ್ಯಕ್ಷರು.